ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ಎಲ್ಲರೂ ಅಂದವಾಗಿ ಕಾಣೋದ್ರಲ್ಲಿ ಮೊದಲನೇ ಪಾತ್ರ ವಹಿಸೋದು ಕೂದಲು ಅಂತಲೇ ಹೇಳ್ಬೋದು. ಹಾಗಾಗಿ ಆ ಒಂದು ಕೂದಲು ಒಂದು ಚೆನ್ನಾಗಿದ್ದರೆ ನಮ್ಮ ಬ್ಯೂಟಿನಲ್ಲಿ 50% ನಾವು ಗೆದ್ದಂಗೆ ಅಂತಲೇ ಹೇಳ್ಬೋದು. ಅದಕ್ಕೆ ನಾವು ಒಂದು ಹೋಮ್ ಮೇಡ್ ಹೇರ್ ಆಯಿಲ್ನ ಮನೇಲೇ ನಾವು ಈಸಿಯಾಗಿ ಪ್ರಿಪೇರ್ ಮಾಡ್ಕೋಬೋದು. ನಮ್ಮ ಮನೆ ಅಡುಗೆ ಮನೇಲೇ ಸಿಗುವಂಥ ವಸ್ತುಗಳನ್ನು ನಾವು ಉಪಯೋಗಿಸ್ಕೊಂಡು ಒಂದು ಒಳ್ಳೆ ಹೇರ್ ಆಯಿಲ್ನ ನಾವು ಮನೇಲೇ ಪ್ರಿಪೇರ್ ಮಾಡ್ಕೊಬೋದು. ಅದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಅದೇ ರೀತಿ ನೀವು ತೊಗೊಂಡು ಈಸಿಯಾಗಿ ಮನೇಲಿ ಪ್ರಿಪೇರ್ ಮಾಡ್ಕೊಬೋದು. ಅದಕ್ಕೂ ಮುಂಚೆ ಯಾರು ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ನ ಮಾಡಿ.
ಮೊದಲನೇದಾಗಿ ಮೆಂತೆ ನಮಗೆ ಎಷ್ಟು ಬೇಕೋ ಅಷ್ಟು ನಮಗೆ ಕ್ವಾಂಟಿಟಿಗೆ ತಕ್ಕನಾಗಿ ನಾವು ತೊಗೋಬೇಕು. ನಮ್ಮ ಕೂದಲು ಎಷ್ಟು ತಿಕ್ನೆಸ್ ಇರುತ್ತೋ ಆ ಥರ ತೊಗೊಬೇಕು. ನೆಕ್ಸ್ಟ್ ಬಂದುಬಿಟ್ಟು ನಾನು ಕರಿಬೇವು ನಾನು ಸಿಕ್ಕಾಗಲೇ ಸ್ವಲ್ಪ ನೆರಳಲ್ಲೇ, ಅಂದರೆ ಒಳಗಡೆನೇ ಒಣಗಿಸಿ ಇಟ್ಕೊಂಡಿರ್ತೀನಿ. ಆವಾಗ ನಾನು ಬಿಸಿಲಿಗೆ ಹಾಕಿರೋದ್ರಿಲ್ಲ. ಆದರೆ ಇವಾಗ ನಾನು oil ಮಾಡ್ಕೊಳ್ಳುವಾಗ ಸ್ವಲ್ಪ ಸಮಯ ಮಾತ್ರ ನಾನು ಸ್ವಲ್ಪ ಬಿಸಿಲನ್ನೇ ಹಾಕ್ತೀನಿ.
ನಮ್ಮ ಅಮ್ಮನ ಮನೆಯಲ್ಲಿ ಕರಿಬೇವಿನ ಗಿಡ ಇರೋದ್ರಿಂದ ನಾನು ಅಮ್ಮನ ಮನೆಗೆ ಹೋದಾಗಲೇ ಜಾಸ್ತಿ ಕ್ವಾಂಟಿಟಿನಲ್ಲಿ ತಂದು ಇಟ್ಕೊತೀನಿ. ತಂದಾಗ ಅದನ್ನು ಫ್ರಿಜ್ನಲ್ಲಿ ಎಲ್ಲ ಇಡೋಕ್ಕೆ ಹೋಗಬಾರ್ದು. ತಂದಾಗ ನೆರಳಲ್ಲೇ ಒಣಗಿಸ್ಬೇಕು, ಅದು ಬಿಸಿಲಲ್ಲೂ ಕೂಡ ಒಣಗಿಸ್ಬಾರ್ದು ತಂದಾಗ. ಯಾಕೆಂದರೆ ಅದರಲ್ಲಿರೋ ಒಂದು ಸಾರಾಂಶ ಎಲ್ಲ ಹೋಗುತ್ತೆ. ಅದಕ್ಕೋಸ್ಕರ ನಾವು ಎಲ್ಲ ಎಲೆಗಳನ್ನ ಬಿಡಿಸ್ಬಿಟ್ಟು ನೆರಳಲ್ಲಿ ಒಣಗಿಸ್ಬೇಕು. ಅದೊಂದು 2, 3, 4 ದಿನ ಆಗುತ್ತೆ, ಆದರೂ ಪರವಾಗಿಲ್ಲ, ಅದು ನೆರಳಲ್ಲೇ ಹಾಕ್ಬಿಟ್ಟು ಒಣಗಿಸಿ ನಾವು ಇಟ್ಕೊಬೇಕು.
ಒಂದು ಇಡಿಯಷ್ಟು ನೋಡಿ, ಇದನ್ನು ಈ ಥರ ಎಲ್ಲ ನಾವು ಹಿಡ್ಕೊಂಡ್ರೆ ಆಲ್ಮೋಸ್ಟ್ ಹೆಚ್ಚು ಕಮ್ಮಿ ಒಂದು ಇಡಿಯಷ್ಟು ಆಗುತ್ತೆ, ಒಂದು ಇಡಿಯಷ್ಟು.
ಹಂಗಾಗಿ ನಮಗೆ ಸಿಕ್ಕಾಗಲೇ ನಾವು ಜಾಸ್ತಿ ಕ್ವಾಂಟಿಟಿನಲ್ಲಿ ತಂದು ಇಟ್ಕೊಬೋದು. ಸಿಗಲಿಲ್ಲ ಅಂದರೂ ಕೂಡ ನಾವು ಮಾರ್ಕೆಟಲ್ಲಿ ನಮಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿನ ತಂದು ಕೂಡ ನಾವು ಒಣಗಿಸಿ ಇಟ್ಕೊಬೇಕು. ಹಾಗೆ ಹೇರ್ ಆಯಿಲ್ ಮಾಡ್ತೀವಲ್ವ, ಆವಾಗ ಮಾತ್ರ ಸ್ವಲ್ಪ ಬಿಸಿಲಿನಲ್ಲಿ ನಾವು ಸ್ವಲ್ಪ ಒಂದು 5-10 ನಿಮಿಷ ಅಷ್ಟೇ ಬಿಸಿಲಿನಲ್ಲಿ ಇಟ್ಕೊಂಡು ನಾವು ಸ್ವಲ್ಪ ಒಣಗಿಸ್ಕೊಬೇಕು.
ನೆಕ್ಸ್ಟ್ ಬಂದುಬಿಟ್ಟು ಮೆಂತ್ಯ ಇಷ್ಟು ಸಾಕಾಗತ್ತೆ.
ಇವಾಗ ಬಿಸಿಲಲ್ಲಿ ಯಾಕೆ ಇಡ್ತಾ ಇರೋದು ಅಂದರೆ ನಾವು ಬೇರೆ ರೀತಿ ಬಿಸಿ ಮಾಡಲಿಕ್ಕೆ ಎಲ್ಲ ಹೋಗೋದಿಲ್ಲ. ಹಾಗಾಗಿ ನಾವು ಇದನ್ನು ಪುಡಿ ಮಾಡ್ಕೊಬೇಕು. ಒಂದು ಪುಡಿ ಮಾಡ್ಕೊಬೇಕು ಅಂದರೆ ನಾವು ನೀರು ಕೂಡ ಹಾಕೋಂಗಿಲ್ಲ. ಹಾಗಾಗಿ ನಮಗೆ ಅದು ಸಣ್ಣಗಾಗಬೇಕು ಅಂದರೆ ಸ್ವಲ್ಪ ನಾವು ಬಿಸಿಲಲ್ಲಿಟ್ಟರೆ ತುಂಬ ಚೆನ್ನಾಗಿ ಅದು ಪುಡಿ ಎಲ್ಲ ಆಗುತ್ತೆ. ಅದಕ್ಕೋಸ್ಕರ ನಾವು ಸ್ವಲ್ಪ ಬಿಸಿಲಲ್ಲಿ ಇಡ್ತೇವೆ.
ಅಕಸ್ಮಾತ್ ನಾವು ಜಾಸ್ತಿ ಕ್ವಾಂಟಿಟಿನಲ್ಲಿ ತಂದು ನಾವು ಒಣಗಿಸ್ಕೊಂಡು ಇಟ್ಕೊಳ್ಬೇಕು ಅಂದಾಗ ನಾವು ಅದನ್ನು ಕವರ್ನಲ್ಲಿ ಹಾಗೆ ಇಡಬಾರ್ದು.
ನೋಡಿ, ಈ ಥರ ನಾನು ಕಡಿಮೆ ಸಿಕ್ಕಾಗ, ಜಾಸ್ತಿ ಕ್ವಾಂಟಿಟಿಲಿ ಸಿಕ್ಕಾಗ ನಾನು ಈ ಥರ ಎತ್ತಿಟ್ಕೊತೀನಿ.
ನಾವು ಎಲೆನೆಲ್ಲ ಬಿಡಿಸ್ಬಿಟ್ಟು ಒಂದು ಬಟ್ಟೆ ಅಥವಾ ಒಂದು ಪೇಪರ್ ಆಗಲಿ ಅದ್ರ ಮೇಲೆ ಹಾಕ್ಬಿಟ್ಟು ನಾವು ಫುಲ್ಲು ಸ್ಪ್ರೆಡ್ ಮಾಡಿ ನಾವು ಒಣಗಲಿಕ್ಕೆ ಬಿಡಬೇಕು.
ನನಗೆ ಬಂದ್ಬಿಟ್ಟು ನಮ್ಮ ಮಾವನ ಮನೇಲಿ ಕರಿಬೇವಿನ ಮರ ಇರೋದ್ರಿಂದ ನಾನು ಅಲ್ಲೇ ತೊಗೊಂಬರ್ತೀನಿ.
ಹಾಗೆ ಇಟ್ಟರೆ ಅದು ಸ್ವಲ್ಪ ಹಾಳಾಗುತ್ತೆ.
ನನಗೆ ಸಾಕಾಗುವಷ್ಟು, ಅಂದರೆ ಪ್ರತಿ ಸಲವೂ ಮಾರ್ಕೆಟಿಂದಲೇ ಸಿಗಲ್ಲ, ಹಂಗಾಗಿಯೇ ನಿಮಗೆ ಎಷ್ಟು ಬೇಕೋ ಆ ಕ್ವಾಂಟಿಟಿಲಿ ನೀವು ತೊಗೊಂಡು ಮಾಡ್ಕೊಬೋದು.
ಹಾಗಾಗಿ ನಾವು ಸ್ವಲ್ಪ ಸ್ಪ್ರೆಡ್ ಮಾಡಿ ಅದನ್ನು ಒಣಗಲಿಕ್ಕೆ ಬಿಡಬೇಕು. ಇತ್ತೀಚೆಗೆ ಸಾಮಾನ್ಯವಾಗಿ ಎಲ್ಲರಲ್ಲೂ ಒಂದು ಕಾಡೋ ಪ್ರಾಬ್ಲಮ್ ಅಂದರೆ ಅದು ಕೂದಲುರಿದು ಹೇರ್ ಫಾಲ್ ಅಂತಲೇ ಹೇಳ್ತಾರೆ.
ಯಾವಾಗಾದರೂ ನಾವು ಈ ಥರ ಒಣಗಿಸಿ ಇಟ್ಕೊಂಡು ಸ್ವಲ್ಪ ನೆರಳಲ್ಲಿ ಎತ್ತಿಟ್ಕೊಂಡು ನಂತರ ಬೇಕು ಅಂದಾಗ ಯೂಸ್ ಮಾಡ್ಕೊಬೋದು.
ಹೌದು, ಸಾಮಾನ್ಯವಾಗಿ ಇತ್ತೀಚೆಗೆ ಎಲ್ಲರೂ ನೋಡಿ ತುಂಬ ಹೇರ್ ಫಾಲ್ ಆಗ್ತಾಯಿದೆ ಅಂತಲೇ ಹೇಳ್ತಾರೆ. ಹೌದು, ಯಾಕೆ ಅಂದರೆ ನಾವು ಅದನ್ನು ಪೋಷಣೆ ಮಾಡ್ತಾ ಇರೋದಿಲ್ಲ. ಈಗ ನಾವು ಒಂದು ಗಿಡ ಹಾಕ್ತೀವಿ ಅಂದ್ಕೊಳ್ಳಿ, ಆ ಗಿಡಕ್ಕೆ ಚೆನ್ನಾಗಿ ಬೆಳೀಲಿ ದೊಡ್ಡದಾಗಲಿ ಅಂದರೆ ನಾವೇನು ಮಾಡ್ತೀವಿ, ಚೆನ್ನಾಗಿ ನೀರು ಹಾಗೂ ಗೊಬ್ಬರ ಹಾಕ್ತೀವಲ್ವಾ? ಹೌದು, ಅದೇ ರೀತಿ ನಾವು ಕೂದಲು ಕೂಡ ನಾವು ಅದೇ ರೀತಿ ಪೋಷಣೆನ ಮಾಡಬೇಕು. ನೋಡಿ, ಈಗ ಬಿಸಿಲಲ್ಲಿ ಒಂದು 5-10 ನಿಮಿಷ ಆಗೋಗಿದೆ. ಇವಾಗ ಅದು ನೋಡಿ ಮುಟ್ಟಿ ಎಷ್ಟು ಸೌಂಡು ಪುಡಿ ಪುಡಿ ಬರುತ್ತೆ. ನಾವು ಅದನ್ನು ಮೊದಲೇ ನಾವು ಒಣಗಿಸಿ ಇಟ್ಟಿರೋದ್ರಿಂದ ಜಸ್ಟ್ ಒಂದು 5-10 ಮಿನಿಟ್ಸ್ ನಾವು ಬಿಸಿಲಲ್ಲಿ ಇಟ್ಬಿಟ್ಟು ಬಿಸಿ ಮಾಡಿದ್ರೆ ಸಾಕಾಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು oil. ಈ oil ಬಂದುಬಿಟ್ಟು ಕೊಬ್ಬರೆಣ್ಣೆ. ಕೊಬ್ಬರೆಣ್ಣೆ ಅಂದರೆ ನಾವು ಮನೇಲೇ ಕೊಬ್ಬರಿ ತೊಗೊಬಂದುಬಿಟ್ಟು ಅದನ್ನು ನಾವು ಗಾಣಕ್ಕೆ ಹಾಕಿ ನಾವು oil prepare ಮಾಡ್ಕೊಂಡಿರೋದು. ಯಾಕೆಂದರೆ ನಾವು ಮಾರ್ಕೆಟಿಂದ ತರೋದು ಅದು ಎಷ್ಟು ಪ್ಯೂರ್ ಆಗಿರುತ್ತೋ ಕೆಮಿಕಲ್ ಆ್ಯಡ್ ಆಗಿರುತ್ತೋ ಗೊತ್ತಿಲ್ಲ. ಬಟ್ ಇದನ್ನು ನಾವು ಮನೇಲೇ ನಾವು ಪ್ರಿಪೇರ್ ಮಾಡಿ ಇರೋದ್ರಿಂದ ಪೂರ್ತಿ ಅಂದರೆ ಫುಲ್ ನ್ಯಾಚುರಲ್ oil ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಟ್ರಾನ್ಸ್ಪರೆಂಟಾಗಿ ಎಷ್ಟು ಚೆನ್ನಾಗಿದೆ. ಕೆಳಗಡೆ ಬಂದುಬಿಟ್ಟು ಸ್ವಲ್ಪ ಗಟ್ಟಿ ಇದೆ, ಆದರೆ ಮೇಲ್ಗಡೆ ನೋಡಿ ಎಷ್ಟು ಚೆನ್ನಾಗಿದೆ, ಫುಲ್ ಟ್ರಾನ್ಸ್ಪರೆಂಟಾಗಿ ಎಷ್ಟು ಚೆನ್ನಾಗಿದೆ. ನೆಕ್ಸ್ಟ್ ಇದನ್ನು ಸ್ಟವ್ ಹಚ್ಬಿಟ್ಟು ಒಂದು ಪಾತ್ರೆ ಇಟ್ಟು ಅದಕ್ಕೆ ನಮಗೆ ಎಷ್ಟು ಬೇಕೋ ಅಷ್ಟು oil ನಾವು ಹಾಕ್ಕೊಬೇಕು. ಅಂದರೆ ನಾವು ಎಷ್ಟು ಕ್ವಾಂಟಿಟಿಲಿ ನಾವು ಮಾಡ್ಕೊಂಡು ಇಟ್ಕೊತೀವೋ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ನಾವು ಒಣಗಿಸಿ ಇಟ್ಕೊಂಡಿದ್ವಲ್ಲ ಮೆಂತೆ ಹಾಗೂ ಕರಿಬೇವು, ಅದನ್ನು ಹಾಕ್ಬಿಟ್ಟು ಸ್ವಲ್ಪ ಪುಡಿ ಮಾಡ್ಕೊಬೇಕು. ಪೂರ್ತಿ ಫೈನ್ ಪೌಡ್ರು ಆಗಲಿಲ್ಲ ಅಂದರೂ ಕೂಡ ಸ್ವಲ್ಪನಾದ್ರೂ ಸ್ವಲ್ಪ ಸಣ್ಣ ಆಗೋ ಥರ ಪುಡಿ ಮಾಡ್ಕೊಬೇಕು. oil ಸ್ವಲ್ಪ ಫಸ್ಟು ಬಿಸಿ ಆಗಿರಬೇಕು, ಅಂದರೆ ಸ್ವಲ್ಪ ಕುದಿನೋ ಬರೋದಕ್ಕಿಂತ ಮುಂಚೆ ಇರುತ್ತಲ್ಲ ಆ ಥರ ಅಷ್ಟು ಬಿಸಿ ಆಗಿರಬೇಕು. ಆ ನಂತರ ನಾವು ಈ ಪುಡಿ ಮಾಡಿರ್ತೀವಲ್ಲ ನೋಡಿ, ಇಷ್ಟು ಪುಡಿ ಆದರೆ ಸಾಕಾಗತ್ತೆ. ಆ ಪುಡಿನ ನಾವು ಕೊಬ್ಬರಿ ಎಣ್ಣೆಗೆ ಹಾಕಬೇಕು.
ಈ ಒಂದು ಪುಡಿನ ನಾವು ಎಣ್ಣೆಗೆ ಹಾಕಿದಾಗ ಅದು ಕುದಿಯುವಾಗ ಎಂಥ ಒಂದು ಸುವಾಸನೆ ಬರುತ್ತೆ ಗೊತ್ತಾ? ಆಹಾ, ತುಂಬಾ ಚೆನ್ನಾಗಿರೋ ಒಂದು ಸುವಾಸನೆ ಬರುತ್ತೆ. ಯಾಕೆ ಅಂದರೆ ನಾವಿಲ್ಲಿ ಯೂಸ್ ಮಾಡ್ತಾ ಇರೋದು ಕೂಡ ಹೋಮ್ ಮೇಡ್ oil, ಅಂದರೆ ನಾವು ಕೊಬ್ಬರಿನ ಬಿಡಿಸ್ಬಿಟ್ಟು oil ತೆಗೆದಿರೋ ಎಣ್ಣೆ, ಹಾಗೆಯೇ ಕರಿಬೇವು, ಮೆಂತ್ಯ ಇದೆಲ್ಲ ಬಂದುಬಿಟ್ಟು ಕುಕ್ಕಿಂಗ್ ಇಂಗ್ರೀಡಿಯೆಂಟ್ಸ್ ತಾನೇ, ಅದಕ್ಕೋಸ್ಕರ ಒಂದು ತುಂಬಾ ಒಂದು ಒಳ್ಳೆ ಸ್ಮೆಲ್ ಬರುತ್ತೆ. ಈ ಕರಿಬೇವಿನಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಅನ್ನೋ ಒಂದು ಅಂಶ ಹೇರಳವಾಗಿ ಇರೋದ್ರಿಂದ ನಾವು ಇದನ್ನು ಕೂದಲಿಗೆ ಯೂಸ್ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ.
ಸುವಾಸನೆ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಗೊತ್ತಾ? ತುಂಬಾ ಚೆನ್ನಾಗಿ ಸ್ಮೆಲ್ ಬರ್ತದೆ. ಆಹಾ,
ಯಾಕೆಂದರೆ ನಮ್ಮ ಕೂದಲಿನ ಬುಡ ಸ್ಟ್ರಾಂಗ್ ಆಗೋದ್ರಿಂದ ಕೂದಲು ಉದುರೋದು ಅಂದರೆ ಹೇರ್ ಫಾಲ್ ಆಗೋದು ಕಮ್ಮಿ ಆಗುತ್ತೆ ಅಂತಲೇ ಹೇಳ್ಬೋದು.
ಏನೋ ಒಂದು ಒಳ್ಳೆ ಅಡುಗೆ ಮಾಡ್ತಾ ಇದ್ದಾರಲ್ಲ ಆ ಥರ ಸ್ಮೆಲ್ ಬರ್ತಾ ಇದೆ.
ಹೌದು, ಸಾಮಾನ್ಯವಾಗಿ ಕೂದಲು ಉದುರೋದು ಯಾವುದರಿಂದ ಹೇಳಿ? ಕೂದಲು ಉದುರೋದು ಬಂದುಬಿಟ್ಟು ಬುಡ ಗಟ್ಟಿ ಇಲ್ಲ, ವೀಕ್ ಆಗಿದ್ದರೆ, ಸ್ಟ್ರಾಂಗ್ ಆಗಿಲ್ಲ ಅಂದರೆ ಅಲ್ವಾ? ಹೌದು, ಅದಕ್ಕೋಸ್ಕರನೇ ನಾವು ಈ ಕರಿಬೇವನ್ನ ಯೂಸ್ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಕೂದಲು ಗಟ್ಟಿ ಆಗುತ್ತೆ, ಸ್ಟ್ರಾಂಗ್ ಆಗುತ್ತೆ, ಹಾಗೆ ಉದುರೋದಿಲ್ಲ. ನೆಕ್ಸ್ಟ್ ಬಂದುಬಿಟ್ಟು ಅದನ್ನು ಸ್ವಲ್ಪ ಬಿಸಿ ಮಾಡಿದ್ರೆ ಸಾಕು, ಆಫ್ ಮಾಡಿಬಿಟ್ಟು ನಾವು ತಣ್ಣಗಾದ ಮೇಲೆ ಒಂದು ಗಾಜಿನ ಬಾಟ್ಲಿಗೆ ನಾವು ಅದನ್ನು ಫಿಲ್ಟ್ರ್ ಮಾಡಿ ನಾವು ಸ್ಟೋರ್ ಮಾಡಿ ಇಟ್ಕೊಬೋದು. 15 ದಿನದವರೆಗೂ ನಾವು ಇದನ್ನು ಯೂಸ್ ಮಾಡ್ಬೋದು. ತೀರಾ ಜಾಸ್ತಿ ಎಲ್ಲ ಇಟ್ಕೊಳ್ಳಿಕ್ಕೆ ಹೋಗಬಾರ್ದು. ಯಾಕೆ ಅಂದರೆ ನಾವು ಇದು ಮನೇಲೇ ಸಿಗೋ ವಸ್ತುವಿಂದ ತಯಾರಿಸ್ಕೊಳ್ಳೋದ್ರಿಂದ ನಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಮಾತ್ರ ನಾವು ತೊಗೊಂಡು ಫ್ರೆಶ್ಶಾಗಿ ಮಾಡ್ಕೊಳ್ಳೋದ್ರಿಂದ ತುಂಬಾ ಅದ್ರದ್ದು ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ತಿಂಗಳಗಟ್ಟಲೆ ಇಟ್ಕೊಂಡ್ಬಿಟ್ಟು ಅದನ್ನು ನಾವು ಯೂಸ್ ಮಾಡೋದೆಲ್ಲ ಬೇಡ. ಪ್ಲಾಸ್ಟಿಕ್ ಬಾಟ್ಲಲ್ಲೆಲ್ಲ ಸ್ಟೋರ್ ಮಾಡೋದನ್ನು ಸ್ವಲ್ಪ ಅವಾಯ್ಡ್ ಮಾಡಿ ಸ್ವಲ್ಪ ಗಾಜಿನ ಬಾಟ್ಲಲ್ಲಿ ನಾವು ಸ್ಟೋರ್ ಮಾಡಿಕೊಂಡು ಉಪಯೋಗಿಸಿದ್ರೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ನೋಡಿ, ಅದ್ರ ಬಣ್ಣ ಎಷ್ಟು ಗಾಢವಾಗಿ ಬಂದಿದೆ. ನಾವು ಕೇವಲ ಯೂಸ್ ಮಾಡಿರೋದು ಕೊಬ್ಬರೆಣ್ಣೆ ಜೊತೆಗೆ ಮೆಂತೆ ಹಾಗೂ ಕರಿಬೇವು, ಅದರ ಬಣ್ಣ ಅದು ಎಷ್ಟು ಚೆನ್ನಾಗಿ ಬಂದಿದೆ. ಈ ಆಯಿಲನ್ನು ನಾವು ವಾರಕ್ಕೆ 2 ದಿನ ಆ ಥರ ನಾವು ಹಚ್ಕೊಂಡು ಒಂದು 2ರಿಂದ 3 ಗಂಟೆ ನಾವು ಹಚ್ಕೊಂಡ್ಬಿಟ್ಟು ನಾವು ಸ್ನಾನ ಮಾಡೋದ್ರಿಂದ ತುಂಬ ಒಳ್ಳೆಯ ರಿಸಲ್ಟ್ನ ನಾವು ಕಾಣ್ಬೋದು. ನಿಮ್ಮೆಲ್ಲರಿಗೂ ಇದು ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಇನ್ನೂ ಇಷ್ಟ ಆದರೆ ಬೇರೆಯವರು ಕೂಡ ಒಂದು ಈ ವಿಡಿಯೋನ ಶೇರ್ ಮಾಡಿ. ಎಲ್ಲರೂ ಈ ವಿಡಿಯೋನ ನೋಡೋದಕ್ಕೆ ಧನ್ಯವಾದಗಳು. Thank you.